ಗೈಸ್, ಇದೀಗ majestic ಅಂಡರ್ಗ್ರೌಂಡ್ ಒಳಗಡೆ ಹೋಗ್ತಾ ಇದ್ದೀರಿ. majestic ಅಂಡರ್ಗ್ರೌಂಡಿಂದ ಸ್ಟ್ರೈಟು SBC KSRಗೆ ಕನೆಕ್ಟ್ ಆಗುತ್ತೆ. ನೋಡೋಣ ಅಲ್ಲಿ ಏನೋಣ ಇಂಟ್ರೆಸ್ಟಿಂಗ್ ಆಗಿರೋ ಐಟಮ್ಗಳು ಸಿಕ್ಕಿದ್ರೆ ನಾನು ದೀಪು ಪರ್ಚೇಸ್ ಮಾಡ್ತೀರಿ. ದೀಪು ಅವಾಗಲೇ ಪವರ್ಫುಲ್ ಪ್ಯಾಕ್ಡಾಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಹಾರ್ಕೊಂಡು ಹೋಗ್ಬೇಕು ಇವಾಗ.
ಮಾರ್ಕೊಂಡು
ಫುಲ್ಲು ಕಾಲು ನೋವು ಬಂದ್ಬಿಟ್ಟೈತೆ, ಏನು ಮಾಡೋಣ ಹೇಳಿ.
ಹೇಳ್ಕೊ.
ಶಾಪಿಂಗ್ ಮಾಡೋಣ ಅಂತ ಬಂದರೆ ಯಾರೂ ಕೂಡ ಇಲ್ಲ.
ನನ್ನ ಕಾಲು ಅಲ್ಲ, ನನಗೆ ಕಾಲು ನೋವು ಸಣ್ಣ ನೋವು ಬರುತ್ತೆ.
ಏನು ನೋಡಿ ಗೈಸ್, ಕಾಲು ನೋವು ಸೊಂಟ ನೋವು ಬಂದಿದೆ ಅಂತ ಇವನಿಗೆ. ಏನು ಹೇಳಿ? ಬನ್ನಿ ಅಣ್ಣ, ಇಂಟ್ರೆಸ್ಟಿಂಗ್ ಥಿಂಗಿದ್ರೆ ನಿಮ್ಗೆ ನೋಡಿಸ್ತೀನಿ, ಇಲ್ಲಾಂದರೆ ಹಾಗೆ ನಡ್ಕೊಂಡು ಹೋಗ್ಬಿಡೋದು ಅಷ್ಟೇ.
ಅಲ್ಲ, ಇಂಟ್ರೆಸ್ಟಿಂಗ್ ಥಿಂಗ್ ಈಗ ಸ್ಟಾರ್ಟ್ ಆಗುತ್ತೆ.
ಮೋಸ್ಟ್ ಇಂಟ್ರೆಸ್ಟಿಂಗ್ ಥಿಂಗ್ಗಳು ನೋಡ್ತಾ ಇರಿ ಯಾವಾಗಲೇ, ಬೆಂಕಿ ಬೆಂಕಿ. All interesting things start ನಾವು.
ಏನಪ್ಪ ಅಂತ
150ಗೆ 200 ರೂಪಾಯಿಗೆ ಏನೋ ಬೇಡ ಅನಿಸ್ತದೆ. ಆನ್ಲೈನಲ್ಲಿ 100 ರೂಪಾಯಿಗೆ 250 ಸಿಗುತ್ತೆ. ಮುಂದೆ ಡಿಸ್ಪ್ಲೇ ಆನ್ ಆಗುತ್ತಾ? ಆನ್ ಆಗಿಲ್ಲ ಅಲ್ಲ? ಯಾಕುಡು 150 200. ನಿನ್ನ ಸೈಜಿಗೆ ಯಾವುದೋ ಸೆಟ್ ಆಗಲ್ಲ ಗುರು.
ದೀಪು ಗಾಯ್ಸ್, ಫೈನಲಿ ಮೆಜೆಸ್ಟಿಕಲ್ಲೆಲ್ಲ ಶಾಪಿಂಗ್ ಎಲ್ಲ ಮುಗ್ದೋಯ್ತು. ಇದೀಗ ನಾನು ದೀಪು ಮನೆಗೆ ಹೋಗ್ತಾ ಇದ್ದೀರಿ. ನೋಡಿದ್ರಲ್ಲ ಏನೇನು ತೊಗೊಂಡ್ರಿ ಅಂತ. ಮೆಜೆಸ್ಟಿಕ್ಕಲ್ಲಿ ಸ್ವಲ್ಪ ಐಟಮ್ ಅಷ್ಟೇ ಪರ್ಚೇಸ್ ಮಾಡಿದ್ದು. ದೀಪುಗೊಂದು ಪ್ಯಾಂಟು, ಅದನ್ನು ಬಿಟ್ಟರೆ ಒಂದು ಪರ್ಫ್ಯೂಮು, ರೂಮ್ ಫ್ರೆಷರ್ ತೊಗೊಂಡ್ರಿ. ಇನ್ನು ಯಾವುದೇ ಐಟಮ್ ತೊಗೊಳಕ್ಕೆ ನಮ್ಗೆ ಇಂಟ್ರೆಸ್ಟ್ ಇದ್ದಿಲ್ಲ. ಅಲ್ಲಿರೋ ಪ್ರೈಸು ಅಷ್ಟೇ 200, 300. ಆನ್ಲೈನ್ಗಿಂತ ಹೆವಿ ಪ್ರೈಸ್ ಹೇಳ್ತಾರೆ. ನಾವು ಒಂದು ಅರ್ಧಕ್ಕರ್ಧ ಅಥವಾ ಅವ್ರು ಹೇಳೋ ಪ್ರೈಸಲ್ಲಿ ಒಂದು 30% ಕಡಿಮೆ ಮಾಡಾದರೂ ಹೇಳಲೇಬೇಕು. ಅಂದರೆ ಅವ್ರು 100 ರೂಪಾಯಿ ಹೇಳಿದ್ರೆ ನಾವು 30 ರೂಪಾಯಿ 20 ರೂಪಾಯಿ ಕೇಳಬೇಕು. ಆವಾಗ ಅವರು ಪಕ್ಕಾ ಪ್ರೈಸಿಗೆ ಬರ್ತಾರೆ. ಅದನ್ನು ಬಿಟ್ಟರೆ majestic ಅಂಡರ್ಗ್ರೌಂಡಲ್ಲಿ ನೋಡಿದ್ರಿ ನೀವು ಯಾವ ಥರ ಆ್ಯಕ್ಟಿವಿಟೀಸ್ ನಡೀತು ಅಂತ. ಈ ಆ್ಯಕ್ಟಿವಿಟೀಸ್ ಬಗ್ಗೆ ಎಲ್ಲ ನಾನು ಮಾತಾಡೋಕೆ ಹೋಗಲ್ಲ. ನೋಡ್ಬೋದು ದೀಪಕ್ ಅವರು ಆವಾಗಲೇ ರೂಮ್ ಫ್ರೆಷರ್ನ ಟ್ರೈ ಮಾಡ್ತಾರೆ, ಸ್ಮೆಲ್ಲು ಕರೆಕ್ಟಾಗಿ ಬರ್ತಿದೆ ಇಲ್ವಾ ಅಂತ. ಆಮೇಲೆ ಅದನ್ನು ಲೋಕಲ್ ಪೀಸ್ ಕೊಟ್ಬಿಟ್ರೆ ನಮಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಏನಂತೀಯಪ್ಪ ದೀಪು?
ಚೆನ್ನಾಗಿದೆ ಟ್ರೈನಲ್ಲಿ ಸ್ಮೆಲ್ ಮಾಡಿ.
ಟ್ರೈನಲ್ಲಿ ಒಳ್ಳೆ ಸ್ಮೆಲ್ಲು, ಅದು ಕೂಡ ಮಲ್ಲಿಗೆ ವಾಸನೆ ತೊಗೊಂಡಿರೋದು ಸ್ವಲ್ಪ ನೋಡಿ.
ಈಗ ಹೋಗಿ ಮಲ್ಕೋತೀವಿ ಅದಕ್ಕೆ.
ಇಡೀ ಟ್ರೈನೇ ನಮ್ಮದು. ಈ ಒಂದು ಟ್ರೈನು ಎಲ್ಲಿಂದ ಎಲ್ಲಿಗೆ ಹೋಗುತ್ತಪ್ಪ ಅಂದರೆ ಚಾಮರಾಜನಗರದಿಂದ ತುಮಕೂರಿಗೆ ಹೋಗುತ್ತೆ. 1:10ಕ್ಕೆ ಬಿಡುತ್ತೆ. ನಮ್ಮ ಮನೆಗೆ ನಾವು ಒಂದು 30 ಮಿನಿಟ್ಸ್ ನಮ್ಮ ಮನೆ ರೀಚ್ ಆಗಿಬಿಡ್ತೀರಿ. ದೀಪಕ್ ಅವ್ರು ಅಷ್ಟು ಬೇಗ ಸುಸ್ತಾಗ್ಬಿಟ್ರು, ಹೆವಿ ಸುಸ್ತಾಗ್ಬಿಟ್ರು. ಯಾಕಪ್ಪ ಅಂದರೆ ಚಿಕ್ಕಪೇಟೆಯಿಂದ ನಾವು ಆಲ್ಮೋಸ್ಟು ಎಷ್ಟು ಕಿಲೋಮೀಟರ್ ನಡೆದ್ರಿ ಇವತ್ತು?
10 ಕಿಲೋಮೀಟರ್.
ಒಂದು 10 ಕಿಲೋಮೀಟ್ರ್ ನಡೆದಿದ್ರಿ. ಶಾಪಿಂಗು ಕೂಡ ಮಾಡಿದ್ರಿ. ಎಷ್ಟು ರೂಪಾಯಿಗೆ ಶಾಪಿಂಗ್ ಮಾಡಿದ್ರಿ?
ಒಂದು 5,000.
5,000 ರೂಪಾಯಿಗೆ ಶಾಪಿಂಗ್ ಮಾಡಿದ್ರಿ. ನಾನು ಮತ್ತು ದೀಪು ನೋಡಿದ್ರಿ ನೀವೇ ಏನೇನು ಐಟಮ್ ಎಲ್ಲ ತೊಗೊಂಡ್ರಿ, ಏನೇನು ಐಟಮ್ ಎಲ್ಲ ಕೇಳೋಕೆ ಹೋಗಿದ್ರಿ ಅಂತ. ಒಟ್ಟಲ್ಲಿ ಸೂಪರ್ ಆಗಿತ್ತು ಇವತ್ತು ಡೇ. ಸಂಡೇ ಬಜಾರು ಕ್ಲೋಸ್ ಆಗಿತ್ತು. ನಮಗೊಂದು 20% ಅಂಗಡಿಗಳು ಅಷ್ಟೇ ಓಪನ್ ಆಗಿದ್ದು. ಮತ್ತೆ ಬರೋಣ, ಮತ್ತೆ ನಮ್ಗೆ ಇನ್ನೂ ಐಟಮ್ ಬೇಕು ನಿಮಗೆ ಮತ್ತೆ ನೋಡಿಸ್ತೀನಿ ಯಾವ ಥರ ಇರುತ್ತೆ ಸಂಡೇ ಬಜಾರ್ ಅಂತ. ಇದು ಒಂದು ಜಸ್ಟ್ ಒಂದು ಟ್ರೈಲರ್ ಅಂತ ತಿಳ್ಕೊಳ್ಳಿ. ಸಂಡೇ ಬಜಾರ್ ಅಸ್ಲಿ ನಾನು ನಿಮಗೆ ತೋರಿಸ್ತೀನಿ. ಜೊತೆಗೆ majestic ಅಂಡರ್ಗ್ರೌಂಡ್ ಕೂಡ ಮತ್ತೊಮ್ಮೆ ವಿಸಿಟ್ ಮಾಡೋಣ. ಇಲ್ಲಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೆಜೆಸ್ಟಿಕ್ಗೆ ಬರೋ ಟೈಮಲ್ಲಿ ಹುಷಾರಾಗಿ ಬನ್ನಿ. ಪಿಕ್ ಪಾಕೆಟು ರಾಬ್ರಿಗಳೆಲ್ಲ ಆಗ್ತಾ ಇರುತ್ತೆ, ಹುಷಾರಾಗಿರಬೇಕು. ಇದು ಮೇಯ್ನು ಈ ಒಂದು ವಿಡಿಯೋದ ಸಾರಾಂಶ ಅಂತ ಹೇಳ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.